ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾವು ದೀಪಾವಳಿನ ಆಚರಿಸ್ತೀವಿ. ದೀಪಾವಳಿಯಲ್ಲಿ ನರಕ ಚತುರ್ದಶಿ ಬರೋದಕ್ಕೆ ನಾರದ ಮುನಿಗಳ ಶಾಪ ಅಂದರೆ ನಂಬ್ತೀರಾ? ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಕತೆ ಇದು. ವರಾಹಸ್ವಾಮಿ ಮತ್ತು ಭೂದೇವಿಯ ಮಗನಾದಂತಹ ನರಕಾಸುರ ಎಂಬಂತಹ ರಾಜ ಒಬ್ಬ ಇರ್ತಾನೆ. ಅವನು ಧರ್ಮನಿಷ್ಠ, ಬುದ್ಧಿವಂತ ಮತ್ತು ಶಕ್ತಿಶಾಲಿ ಆಗಿರ್ತಾನೆ. ಕಾಲಕ್ರಮೇಣ ಅವನಿಗೆ ಸ್ವಲ್ಪ ಅಹಂಕಾರ ಬರುತ್ತೆ. ಆ ಸಂದರ್ಭದಲ್ಲಿ ಅವನು ನಾರದ ಮಹರ್ಷಿಗಳ ಆಶ್ರಮಕ್ಕೆ ಭೇಟಿ ಕೊಡ್ತಾನೆ. ಆಶ್ರಮಕ್ಕೆ ಬಂದಂತಹ ನರಕಾಸುರನು ಗೌರವವನ್ನು ಕೊಡದೆ ಗರ್ವದಿಂದ ನಡೆದುಕೊಳ್ತಾನೆ. ಅದನ್ನು ಕಂಡಂತಹ ನಾರದ ಮುನಿಗಳಿಗೆ ತುಂಬ ಬೇಸರ ಆಗುತ್ತೆ. ಸಿಟ್ಟಿನಿಂದ ನಾರದ ಮುನಿಗಳು ಈ ರೀತಿಯಾಗಿ ಶಪಿಸ್ತಾರೆ, ನೀನು ಶಕ್ತಿಶಾಲಿಯಾಗಿದ್ದರೂ ಸಹ ಅಹಂಕಾರದಿಂದ ಕುಸಿಯುತ್ತೀಯ. ಬುದ್ಧಿವಂತನೆಂಬ ಭ್ರಮೆಯಿಂದ ನೀನು ಪಾಪಕರ್ಮಕ್ಕೆ ಜಾರಿ ಅಧರ್ಮವನ್ನು ಅನುಸರಿಸ್ತೀಯ. ಅಂತಿಮವಾಗಿ ನಿನ್ನ ಅಂತ್ಯ ನಿನ್ನ ತಾಯಿಯ ಕೈಯಲ್ಲಿ ಆಗುತ್ತೆ ಅಂತ ಶಾಪವನ್ನು ನರಕಾಸುರನಿಗೆ ಕೊಟ್ಬಿಡ್ತಾರೆ. ಶಾಪವನ್ನು ಪಡೆದುಕೊಂಡ ಮೇಲೂ ಕೂಡ ನರಕಾಸುರನಿಗೆ ಕಿಂಚಿತ್ತೂ ಕೂಡ ವ್ಯತ್ಯಯವಾಗೋದಿಲ್ಲ. ಅವನು ಮೊದಲಿನಂತೆಯೇ ಅಹಂಕಾರದಿಂದ ಬದುಕ್ತಾನೆ. ಇಂದ್ರಲೋಕಕ್ಕೆ ದಾಳಿ ಮಾಡ್ತಾನೆ. ದೇವತೆಗಳ ಆಭರಣವನ್ನು ಅಪಹರಿಸ್ತಾನೆ. 16,000 ಕನ್ಯೆಯರನ್ನು ಬಲವಂತವಾಗಿ ಬಂಧಿಸ್ತಾನೆ. ಈ ರೀತಿಯಾಗಿ ಅನೇಕ ಕೆಟ್ಟ ಕೆಲಸಗಳನ್ನು ನರಕಾಸುರ ಮಾಡೋಕ್ಕೆ ಹೊರಡ್ತಾನೆ. ಇದನ್ನು ನೋಡಿದಂತಹ ದೇವತೆಗಳು ಮಹಾವಿಷ್ಣುವಿನಲ್ಲಿ ಬೇಡಿಕೊಳ್ತಾರೆ. ಕರುಣಾಳುವಾದಂತಹ ಮಹಾವಿಷ್ಣುವು ತಾಯಿ ಸತ್ಯಭಾಮೆಯ ಒಡಗೂಡಿ ಯುದ್ಧಕ್ಕೆ ಹೊರಡ್ತಾನೆ. ಘನಘೋರವಾದ ಯುದ್ಧವನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಸತ್ಯಭಾಮೆಯ ಕೈಯಿಂದ ನರಕಾಸುರನ ವಧೆಯಾಗುತ್ತೆ. ನಂತರ ಅವರು 16,000 ಬಂಧಿತವಾದಂತಹ ಸ್ತ್ರೀಯರನ್ನು ಬಿಡುಗಡೆ ಮಾಡ್ತಾರೆ. ನಂತರ ನರಕಾಸುರನು ತನ್ನ ಮೃತ್ಯುವಿಗೆ ಮುನ್ನ ಒಂದು ಇಚ್ಛೆಯನ್ನು ಹೇಳಿಕೊಳ್ತಾನೆ. ಆ ಇಚ್ಛೆ ಏನಂದರೆ, ನನ್ನ ಈ ದಿನವನ್ನು ನರಕ ಚತುರ್ದಶಿಯಾಗಿ ಆಚರಣೆ ಮಾಡಿ ಜನರು ಹಬ್ಬದಿಂದ ಇದನ್ನು ಸಂಭ್ರಮಿಸುವಂತಾಗಲಿ ಅಂತ ಅವನು ಕೇಳಿಕೊಳ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣನು ತಥಾಸ್ತು ಎಂದು ಹರಸ್ತಾನೆ. ಆವತ್ತಿನಿಂದ ಈ ದಿನವನ್ನು ನರಕ ಚತುರ್ದಶಿ ಅಂತ ಎಣ್ಣೆ ಸ್ನಾನದ ಮೂಲಕ ಸಂಭ್ರಮಿಸಲಾಗುತ್ತೆ. ಅಂದಿನಿಂದ ಈ ಹಬ್ಬವು ಅಜ್ಞಾನ, ಅಂಧಕಾರ ಮತ್ತು ದುಷ್ಟಶಕ್ತಿಗಳ ಮೇಲಿನ ವಿಜಯದ ಪ್ರತೀಕವಾಗಿ ಆರಂಭವಾಗುತ್ತೆ.
ಇದು ಶಾಂತಿಯತ್ತ ಪ್ರಯಾಣವನ್ನು ಮಾಡಿಸುತ್ತೆ, ಜೀವನದಲ್ಲಿ ಶುದ್ಧತೆ ಮತ್ತು ಜ್ಞಾನವನ್ನು ಒದಗಿಸುತ್ತದೆ. ನನ್ನ ಈ ಮಾಹಿತಿಗಳು ಇಷ್ಟವಾದಲ್ಲಿ ಇಂತಹ ಹಲವಾರು ಧಾರ್ಮಿಕ ವಿಚಾರಗಳಿಗಾಗಿ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳು ಈ ದೀಪಾವಳಿಯಲ್ಲಿ ಬೆಳಗಲಿ. ಧನ್ಯವಾದಗಳು.